ಆಡ್ಸು, 25 ಜನ ಟೀಮ್ ಇದೆ, ಎರಡು ಟೀಮ್ ಮಾಡಿ ಒಂದಷ್ಟು ಮ್ಯಾಚ್ ಆಡಿಸಿ ಯಾರು ಒಳ್ಳೆ ಹಿಟ್ಟರ್ ಯಾರು ಅಂತ ಗೊತ್ತಾಗಿ ಫಸ್ಟಿಂದನೇ ಆಡಿಸ್ಬೋದಾಯ್ತಲ್ವಾ? ಸೊ ಕೆಲವೊಂದು ಸಲ ಗೊತ್ತಾಗಲ್ಲ, ವಿನ್ನಿಂಗ್ ಕಾಂಬೋ ಇರುತ್ತೆ, ಅದನ್ನು ಚೇಂಜ್ ಮಾಡ್ತಾರೆ, ಏನೇನು ಮಾಡ್ತಾರೆ ಅಂತ ಗೊತ್ತಾಗಲ್ಲ. ಬಟ್ ನೆವರ್ದಲೆಸ್ ನಮ್ಮ ಟೀಮ್ ನಾವು ಪಾಪ KL Rahul ನೋಡಿ ನಿನ್ನೆ ಎ ಕ್ಲಾಸ್ ತಗೊತಾ ಇದ್ರು ಅವರು. ಅವೆಲ್ಲ ಅಂದರೆ ಅವ್ನ ಪಾಪ ಅವ್ನ ಪ್ರೆಷರಲ್ಲಿ ನಾನು ಆಡಲಿಲ್ಲ ಅಂದರೆ ಬೇರೆಯವ್ರು ಆಡಲ್ಲ ಅಂತ ಅವ್ನ ಸ್ಟ್ರೈಕ್ ರೇಟ್ ಮೇಂಟೈನ್ ಮಾಡ್ಕೊಂಡು ಅವ್ನು ಆಡ್ತಿರ್ತಾನೆ. ಸೊ ಬಟ್ RCB fans ಹಂಗಿಲ್ಲ, ಅವರು ಫ್ಯಾನ್ಸ್ಗಳಿಗೂ ಒಂದು ಅಂದರೆ ಇಷ್ಟ ಆದ್ರೂ ಅವ್ರು RCB ಜೊತೆ ಇರೋದಂದರೆ ಬರೀ ಕರ್ನಾಟಕ ಅಲ್ಲ, ಎಲ್ಲೇ ಹೋದರೂ RCB ಟೀಮ್ಗೆ ಆ ಸಪೋರ್ಟಿವ್, ಧರ್ಮಶಾಲಾದಲ್ಲೂ ಅಷ್ಟು ಸಪೋರ್ಟಿವ್ ಆಗಿದ್ದಾರೆ. ಸೊ ಫ್ಯಾನ್ಸ್ಗೂ thanks ಹೇಳಲೇಬೇಕು. ಈ ರೀತಿ ಪರ್ಫಾರ್ಮೆನ್ಸ್ ಇದ್ರು ಹೋಗ್ತಾರೋ ಹೋಗಲ್ವೋ ಗೊತ್ತಿಲ್ದಿದ್ರು ಟೀಮ್ ಜೊತೆ ಇದ್ದಾರೆ ಫ್ಯಾನ್ಸು. ಸೊ ಗ್ರೇಟ್ನೆಸ್.
ಅದೇ ನಾನು ಕೇಳಬೇಕು ಅಂತ ಅನ್ಕೊಂಡೆ, ಅಂದ್ರೆ ಒಬ್ಬ ಸ್ಟಾರ್ ಪ್ಲೇಯರ್ ಇಂಡಿಯನ್ ಅಂದ್ರೆ ಡೊಮೆಸ್ಟಿಕ್ ಆಲ್ ಎಲ್ಲಾದ್ರಲ್ಲೂ ಆಡಿರುವಂತ ಪ್ಲೇಯರ್ಗೆ ಒಂದು IPL ಅನ್ನೋ ಒಂದು ಇದರಲ್ಲಿ ಸೊ ಅವಮಾನ ಮಾಡ್ತಾ ಇರೋದು ಮೀಡಿಯಾ ಮುಂದೆ ತುಂಬಾ ವೈರಲ್ ಆಗಿದೆ. ತುಂಬಾ ಬೇಜಾರಾಯ್ತು ನೋಡಿ.
ಅಂದರೆ ಅಫ್ಕೋರ್ಸ್ ಓನರ್ಸ್ಗೂ ಪೇಯ್ನ್ ಆಗುತ್ತೆ ಅವರು ಕಟ್ಟಿ ಏನೋ ಒಂದು, ಬಟ್ ಅದನ್ನ ಏನು ಒಂದು ರೂಮಲ್ಲಿ ನಡಿಬೇಕಾಗಿರೋದು ವಿಚಾರ. ಅವ್ನು ಯಾರೇ ಆಗಿರಲಿ, ಎಷ್ಟೇ ದೊಡ್ಡ ಮನುಷ್ಯ ಆಗಿರಲಿ, ಏನೇ ಆಗಿರಲಿ, ಎಷ್ಟೇ ದುಡ್ಡು ಖರ್ಚು ಮಾಡಿರಲಿ, ಬಟ್ ಅವ್ರದ್ದು ಏನೇ ಸ್ಟ್ರಾಟಜೀಸ್ ಇದ್ರೂ ರೂಮಲ್ಲಿ ನಡಿಬೇಕು ಅವೆಲ್ಲ. ಸೊ ನಮ್ಮದು ಈಗ ಫಿಲಮ್ಗಳಲ್ಲಿ ನಮಗೂ ಪ್ರೊಡ್ಯೂಸರ್ಗಳು ಕೆಲವು ಕ್ಲಾಸ್ ತಗೋತಾರೆ, ಬಟ್ ಅವೆಲ್ಲ ಆಚೆಗಡೆ ಇರಲ್ಲ. ಸೊ ಏನಕ್ಕೆ ಬಜೆಟ್ ಜಾಸ್ತಿ ಆಯ್ತು, ಇವೆಲ್ಲ ನಾವೊಂದು ರೂಮಲ್ಲಿ ನಡೆಯುವಂಥದ್ದು. ಅದೇ ರೀತಿ ಇದೆ ಅವ್ರದ್ದು ಏನೇ ಇದ್ರು ರೂಮಲ್ಲಿ. ಆಮೇಲೆ ಗೇಮ್ ಯಾರೇನು ಮಾಡೋಕ್ಕಾಗಲ್ಲ. ಟ್ರಾವಿಸ್ ಹೆಡ್, ಅಭಿಷೇಕ್ ಫಾರ್ಮ್ ಇರೋ ಫಾರ್ಮ್ಗೆ ಯಾವ ಬಾಲ್ ಹಾಕಿದ್ರು ಹೊಡಿತಾರೆ. ಆ ರೀತಿ ಆಟ ಆಡ್ತಿದ್ರೆ ಯಾರೇನು ಮಾಡೋಕ್ಕಾಗಲ್ಲ. ಸೊ ಎಲ್ಲರ ಆಗೋದೆಲ್ಲ ಒಳ್ಳೇದಕ್ಕೆ ಥರ ಆಗಿ ನಮ್ಗೆ ಹೆಂಗಿದ್ರು ಒಬ್ಬ ಇಂಡಿಯನ್ ಕ್ಯಾಪ್ಟನ್ ಬೇಕು ಅಂತ RCB team ನೋಡ್ತಾ ಇದೆ. ದಿನೇ DK ಅವರು ಇನ್ನೇನು ರಿಟೈರ್ಡ್ ಸ್ಟೇಜಲ್ಲಿದ್ದಾರೆ. ಸೊ ನಮ್ಗೊಬ್ಬ ಕೀಪರ್ ಬೇಕು, ಕ್ಯಾಪ್ಟನ್ ಬೇಕು. ಸೊ KL Rahul ಬಂದು ಏನು ಓಪನಿಂಗ್ ಬಿಟ್ಟು ಆ ಫಿನಿಷರ್ ರೋಲ್ ತಗೋಬೇಕು ನಮಗೆ.
Sir, Virat Kohli strike rate.
ಹೇಯ್, ಇವತ್ತು 200ರ ಮೇಲೆ ಇದೆ ಸ್ಟ್ರೈಕ್ ರೇಟ್. ಸುಮ್ಮನೆ ಅವನೊಬ್ಬನ ಬುಡಕ್ಕೆ ಬರಬೇಡಿ.
ಬಟ್ ಆದ್ರೂ ಹಂಗೆ ಮಾತಾಡ್ತಾರೆ, ಸ್ಟ್ರೈಕ್ ರೇಟ್ ಕಮ್ಮಿ ಇದೆ, ಬಾಲ್ ತಿಂತಾರೆ.
ಹಾಂ, ಏನಿಲ್ಲ, ಇಡೀ ಟೂರ್ನಿಲಿ ಹೈಯೆಸ್ಟ್ ರನ್ ಹೊಡೆದಿರೋದು ಅವನು.
ಹಾ ಹೌದು.
ಆಮೇಲೆ ಒಬ್ಬ ಬ್ಯಾಟ್ಸ್ಮನ್ನು 150 ಸ್ಟ್ರೈಕ್ ರೇಟಲ್ಲಿ ಓಪನಿಂಗ್ ಬ್ಯಾಟ್ಸ್ಮನ್ ಇರೋದು ಓಕೆ. ಯಾಕೆಂದರೆ ರೋಹಿತ್ ಶರ್ಮಾ ಹಿಟ್ ಮ್ಯಾನ್ ಅಂತ ಅವನ ಹೆಸರು. ಸೊ ಅವನು ಹಿಟ್ ಮ್ಯಾನ್ ರೋಲ್ ಮಾಡಿದ್ರೆ ಒಬ್ಬ ಥ್ರೂ ಔಟ್ ಮೇಂಟೈನ್ ಮಾಡೋಕೆ ವಿರಾಟ್ ಕೊಹ್ಲಿ ಅಂತ ಒಬ್ಬ ಟೀಮ್, ಎಸ್ಪೆಷಲಿ ವೆಸ್ಟ್ ಇಂಡೀಸ್ ಆಫ್ರಿಕಾ ಪಿಚ್ಗಳಿಗೆ ವಿರಾಟ್ ಕೊಹ್ಲಿ ಬ್ಯಾಟ್ಸ್ಮನ್ ಬೇಕೇ ಬೇಕು.
ಫೈನಲಿ ಸರ್, RCB ಕತೆ ಹೆಂಗಿದೆ ಸರ್ ಈಗ ಸದ್ಯಕ್ಕೆ?
ಏ, ಕಪ್ಪು ಹೊಡಿಲಿ ಬಿಡಿಲಿ, ಅದು ನಮ್ಮ ಟೀಮ್ ರೀ, ಅವ್ರ ಜೊತೆ ಇರ್ತೀವಿ ನಾವು.
ಅಲ್ಲ, ಅಟ್ಲೀಸ್ಟ್ ಪ್ಲೇ ಆಫ್ ಹೋಗೋ ಚಾನ್ಸಸ್ ಸ್ವಲ್ಪ ಹಂಗೆ ಹಿಂಗೆ ಇದೆ. ಸೊ
ಅದೇ RCB team ಕೈಯಲ್ಲಿ ಮಾತ್ರ ಇದ್ದಿದ್ರೆ ಏನೋ ಹೇಳ್ಬೋದಾಯ್ತು, ಬೇರೆ ಟೀಮಲ್ಲೆಲ್ಲ ಇದೆಯಲ್ಲ, ನಾವ್ ಹೆಂಗೆ ಹೇಳೋಕ್ಕಾಗುತ್ತೆ?
ಒಂದು ಟ್ರೋಲ್ ಆಗಿದೆ ಅಂದ್ರೆ ಎಲ್ಲಾ ಟೀಮುಗಳದ್ದು ಟೀಮ್ ಲೆವೆಲ್ ಮೇಲೆ ಹೋದ್ರೆ ನಮ್ದು ಗಾಡ್ ಅಂತ ಹಾಕಿದ್ದಾರೆ. ಸೊ ಡಿಪೆಂಡ್ಸ್ ಆನ್ ಗಾಡ್ ಅಂತ ಈ ಟ್ರೋಲ್.
ಹೌದು, ಡೆಲ್ಲಿಗೂ ಚಾನ್ಸ್ ಇದೆ, ಚೆನ್ನೈಗೆ ಚಾನ್ಸ್ ಇದೆ, LSGಗೂ ಚಾನ್ಸ್ ಇದೆ, SRHಗೂ ಚಾನ್ಸ್ ಇದೆ.
ಹೌದು, ಎಲ್ಲಕ್ಕೂ ಚಾನ್ಸ್ ಇದೆ.
ಈ ನಾಲ್ಕರಲ್ಲಿ ಮೂರು ಟೀಮ್ ಚಾನ್ಸ್ ಇಲ್ಲ ಅನ್ನಂಗಾದ್ರೆ ಅವಾಗ ಬರ್ತೀವಿ ನೋಡೋಣ. ಇವತ್ತು ಮ್ಯಾಚನ್ನು 240 ಏನು ಪಂಜಾಬ್ ಅವರು 250ನೇ ಚೇಸ್ ಮಾಡಿರೋ ಟೀಮು, ಬಟ್ ಸ್ಟಿಲ್ ಧರ್ಮಶಾಲಾದಲ್ಲಿ ಹಿಡಿಬೋದು ಅನ್ಸುತ್ತೆ.
ಹಾ
ನೋಡೋಣ, ಮಳೆ ಬೇರೆ ಬಿದ್ದಿದೆ, ಏನಾಗುತ್ತೆ ಗೊತ್ತಾಗಲ್ಲ.
ಸರ್, ಇವಾಗ ಅಷ್ಟೇ ನಿಮ್ಮದು ಫೋನ್ ವಾಲ್ಪೇಪರ್ ನೋಡಿದೆ, ಒಂದ್ಸಲ ತೋರಿಸ್ಬೋದಾ?
ಹಾ, RCB ತೋರಿಸಿ ಸರ್ ಒಂದ್ಸರಿ.